ಹಲೋ, ನಮಸ್ತೆ, welcome to Aduge number one. ಇವತ್ತಿನ ರೆಸಿಪಿ ಮಸಾಲೆ ಜೋಳದ ಮುದ್ದೆ ಮಾಡ್ತಾಯಿದ್ದೀನಿ. ರಾತ್ರಿ ಊಟಕ್ಕೆ ರೈಸ್ ಬದಲು ಜೋಳದ ಮುದ್ದೆ ಮಾಡಿ ತಿನ್ನಿ, ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಈ ರೆಸಿಪಿ ಹೇಗೆ ಮಾಡಿದ್ದೀನಿ ಅಂತ ವಿಡಿಯೋನ ಪೂರ್ತಿಯಾಗಿ ನೋಡಿ. ರಾತ್ರಿ ಊಟ ಹಗುರವಾಗಿ ಮಾಡಬೇಕು, ಹೆಲ್ದಿಯಾಗಿರ್ತೀವಿ. ಹಾಗಿದ್ರೆ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಒನ್ ಟೀ ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ಒಂದು ಕಪ್ನಷ್ಟು ಜೋಳದ ಹಿಟ್ಟನ್ನು ಇದನ್ನು ತುಪ್ಪದಲ್ಲಿ ಹುರ್ಕೋತಾ ಇದ್ದೀನಿ. ಸ್ವಲ್ಪ ವಾಸನೆ ಬರುವವರೆಗೂ ಇದನ್ನು ಹುರ್ಕೊಳ್ಳೋಣ. ಜೋಳದ ಹಿಟ್ಟನ್ನು ಮೊದಲೇ ಸಾನಿಸ್ಕೊಂಡು ಹಾಕ್ಕೊಳ್ಳಿ. ಗ್ಯಾಸ್ ಸ್ಟವ್ನ ಮೀಡಿಯಮ್ನಲ್ಲಿ ಇಟ್ಕೊಂಡು ಹುರ್ಕೊಂಡು ಇದನ್ನು ತಣ್ಣಗಾಗಲಿಕ್ಕೆ ಬಿಡಬೇಕು. ಈಗ ನಾನು ಇದಕ್ಕೆ ಒಗ್ಗರಣೆಗೆ ಸ್ಟಾರ್ಟ್ ಮಾಡ್ತೀನಿ. ಒನ್ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯಬೇಕು. ಇದಕ್ಕೆ ಒನ್ ಟೀ ಸ್ಪೂನು ಸಾಸಿವೆ, ಒನ್ ಟೀ ಸ್ಪೂನ್ ಜೀರಿಗೆ ಹಾಕಿ, ಸಾಸಿವೆ ಸಿಡಿದಾದಮೇಲೆ ಜೀರಿಗೆ ಹಾಕಿ, ಅದಾದಮೇಲೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕೋಣ. ಮತ್ತು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಇದು ಆಪ್ಷನಲ್, ನಿಮ್ಗೆ ಇಷ್ಟ ಆಗಿದ್ದರೆ ಹಾಕಿ, ಇಲ್ಲಾಂದರೆ ಬೇಡ. ಈರುಳ್ಳಿನ ಸಣ್ಣ ಕಟ್ ಮಾಡಿಟ್ಕೊಂಡು ಹಾಕ್ಕೊಳ್ಳೋಣ, ಮೀಡಿಯಮ್ ಸೈಜು. ರುಚಿಗೆ ಉಪ್ಪು ಹಾಕ್ಕೊಳ್ಳೋಣ. ಮತ್ತು ಒನ್ ಟೀ ಸ್ಪೂನಷ್ಟು ಹಸಿರು ಮೆಣಸಿನ್ಕಾಯಿ ಪೇಸ್ಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಒನ್ ಟೀ ಸ್ಪೂನು ಅರಿಶಿನ ಮತ್ತು ಒನ್ ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ ಹಾಕ್ಕೊಂಡೆ. ಖಾರ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು ಇದಕ್ಕೆ. ನಾವು ನೀರು ಹಾಕಿಬಿಟ್ಟು ಹಿಟ್ಟನ್ನು ಕಲಿಸ್ತೀವಲ್ಲ, ಆಗ ಖಾರ ಕಡಿಮೆ ಆಗ್ಬೋದು. ಅದಕ್ಕೆ ಸ್ವಲ್ಪ ಮುಂಚೆನೇ ಇದಕ್ಕೆ ಖಾರ ಜಾಸ್ತಿ ಹಾಕ್ಕೊಳ್ಳೋಣ. ಇಲ್ಲಿ ಅರ್ಧ ಕಪ್ನಷ್ಟು ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಹುಳಿ ಕಡಿಮೆ ಇದ್ದಾಗ ಹುಣಸೆಹಣ್ಣು ನೀರನ್ನು ಹಾಕ್ಕೊಳ್ಳಿ. ಇಲ್ಲಿ ಟೊಮೆಟೊ ಹುಳಿ ಕಡಿಮೆ ಇತ್ತು, ಹಾಗಾಗಿ ನಾನು ಎರಡು ಟೇಬಲ್ ಸ್ಪೂನಷ್ಟು ಹುಣಸೆಹಣ್ಣು ನೀರು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಕುದಿಯಲು ಬಿಡ್ರಿ. ಅದಾದಮೇಲೆ ಎರಡೂವರೆ ಕಪ್ನಷ್ಟು ನೀರು ಹಾಕಿ. ಒಂದು ಕಪ್ನಷ್ಟು ಹಿಟ್ಟಿಗೆ ಇಲ್ಲಿ ಎರಡೂವರೆ ಕಪ್ನಷ್ಟು ನೀರು ಹಾಕಿದ್ದೀನಿ. ಇದಾದಮೇಲೆ ಒನ್ ಟೀ ಸ್ಪೂನಷ್ಟು ಬೆಲ್ಲ ಹಾಕಿ, ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇದನ್ನು ಕುದಿಯಲು ಬಿಡೋಣ. ಇಲ್ಲಿ ಇನ್ನೊಂದು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ಗಂಟು ಗಂಟು ಕೂಡ ಆಗೋದಿಲ್ಲ ಹಿಟ್ಟು ಕಲಸುವಾಗ ಅಂತ ಒನ್ ಟೀ ಸ್ಪೂನಷ್ಟು ಹಾಕ್ಕೊಂಡೆ. ನೋಡಿ, ಇವಾಗ ಕುದಿಯಲು ಸ್ಟಾರ್ಟ್ ಆಗೈತಿ. ಈಗ ನಾವು ಗ್ಯಾಸ್ ಸ್ಟವ್ನ ಲೋ ಮಾಡಿ ಇಟ್ಕೊಂಡು ನಾವು ಹಿಟ್ಟನ್ನು ಕಲಿಸ್ಕೊಳ್ಬೇಕು. ಹಿಟ್ಟನ್ನು ಹಾಕಿದ ತಕ್ಷಣ ಕಲಿಸ್ಬಾರ್ದು, ಸ್ವಲ್ಪ ಎರಡು ನಿಮಿಷ ಆದಮೇಲೆ ಕಲಿಸ್ಕೊಳ್ಳೋಣ.
ಕುದಿಯೋ ನೀರು ಮೇಲ್ಗಡೆ ಬರ್ತಾ ಇರುತ್ತಲ್ಲ, ಹಾಗೆ ಇದನ್ನು ಕೈ ಬಿಡದ ತಿರು ಹಾಕ್ಕೊಳ್ಬೇಕು. ಈ ಥರ ಮೇಲ್ಗಡೆ ಹಿಟ್ಟನ್ನು ಪೂರ್ತಿಯಾಗಿ ಅಗಲವಾಗಿ ಮಾಡಿ ಈಗ ಕೈ ಬಿಡದ ಪೂರ್ತಿ ತಿರುಗಿಕೊಳ್ಬೇಕು. ಗಂಟು ಗಂಟು ಕಾಣ್ತಾ ಇದ್ದರೆ ಆವಾಗಲೇ ಇದನ್ನು ಒಡೆದು ಒಡೆದು ಪೂರ್ತಿಯಾಗಿ ಮೆತ್ತಗೆ ಮಾಡ್ಕೋಬೇಕು. ನೋಡಿ ನೋಡಿ ಈ ಥರ ಗಂಟುಗಳನ್ನು ಕ್ಲಿಯರ್ ಮಾಡ್ಕೊತ ತಿರುವು ಹಾಕ್ತಾ ಇರಬೇಕು. ಗ್ಯಾಸ್ ಸ್ಟವ್ನ ಲೋ ಫ್ಲೇಮಲ್ಲೇ ಇಟ್ಕೊಳ್ರಿ, ಮಾಡ್ಕೊಳ್ಬೇಕು ಇದನ್ನು. ಎರಡು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಇಡಿ, ಇನ್ನೂ ಸ್ವಲ್ಪ ಮೆತ್ತಗಾಗುತ್ತಾ. ಹಾಗಾದಮೇಲೆ ಲಿಡ್ ಓಪನ್ ಮಾಡಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಮೆತ್ತಗಾಗೈತಿ. ಇದೊಂದೊಂದು ಸಾರಿ ಕೈ ಕೊಟ್ಬಿಡುತ್ತಾ, ಗಂಟು ಆಗಿಬಿಟ್ರೆ ಚೆನ್ನಾಗಿರೋದಿಲ್ಲ. ಇದನ್ನು ಮಾಡುವಾಗ ಸ್ವಲ್ಪ ಹುಷಾರಾಗಿ ಮಾಡಬೇಕು, ಗಂಟಾಗ್ದ. ನೋಡಿ ಎಷ್ಟು ಚೆನ್ನಾಗಿದೆ. ರಾತ್ರಿ ಊಟಕ್ಕೆ ಇದು ಬೆಸ್ಟ್ ಆಹಾರ ಅಂತಲೇ ಹೇಳ್ಬೋದು. ಚಿಕ್ಕ ಮಕ್ಕಳಿಗೆ ಮತ್ತು ವಯಸ್ಸಾದವರಿಗೆ, ದೊಡ್ಡವರು ಕೂಡ ಇಷ್ಟಪಡ್ತಾರೆ. ಆರಾಮ್ಸೆ ಗುಳುಂ ಗುಳುಂ ನುಂಗ್ತಾ ಚೆನ್ನಾಗಿ ತಿನ್ಬೋದು. ರಾತ್ರಿ ಅನ್ನ ತಿನ್ನೋದನ್ನು ಕಡಿಮೆ ಮಾಡಿ ಈ ರೀತಿ ರೆಸಿಪಿಯನ್ನು ಮಾಡ್ಕೋಬೋದು. ಇದು ಆಗಲೇ ಬಿಸಿ ಬಿಸಿಯಾಗಿ ಮಾಡಿದ ಮೇಲೇ ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ತುಪ್ಪ ಸವರ್ಕೊಂಡು ಆರಿದ ಮೇಲೆ ಚೆನ್ನಾಗಿರೋದಿಲ್ಲ ಇದು, ಬಿಸಿ ಬಿಸಿಯಾಗಿ ತಿನ್ನಿ. ರೆಸಿಪಿ ಇಷ್ಟ ಆಗಿದ್ದರೆ ಕೂಡಲೇ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ರುಚಿಯಾದ ರೆಸಿಪಿಯೊಂದಿಗೆ ಬರ್ತೀನಿ. Thank you.